ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ರುತಿ ಜನಾರ್ದನ್. ಇವತ್ತು ನಾನು ಮೆಂತ್ಯ ಸೊಪ್ಪಿನ ಉಪ್ಪು ಸಾಂಬಾರು ಅಥವಾ ಉಪ್ಪೆಸರು ಹೇಗೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಸಾಂಬಾರು ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲರೂ ಮೆಂತ್ಯ ಸೊಪ್ಪಲ್ಲಿ ಮಸೊಪ್ಪು ಮಾಡೋದು ನೋಡಿದ್ದೀರ ಅಲ್ವಾ? ಅದೇ ರೀತಿ ಇವತ್ತು ನಾನು ನಮ್ಮ ಹಳ್ಳಿ ಕಡೆ ಮಾಡುವಂತಹ ಮೆಂತ್ಯ ಸೊಪ್ಪಿನ ಉಪ್ಸಾರು ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಇದು ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ಇದು ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡೋಣ. ಮೊದಲಿಗೆ ನಾವು ಚೆನ್ನಾಗಿ ಬಿಡಿಸಿಟ್ಟಿರುವಂಥ ಮೆಂತ್ಯ ಸೊಪ್ಪನ್ನು ಸುಮಾರು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ತೊಳಿಬೇಕು. ಏಕೆಂತಂದರೆ ಇದರಲ್ಲಿ ಮಣ್ಣಿರೋದ್ರಿಂದ ನಾವು ಇದನ್ನು ಚೆನ್ನಾಗಿ ತೊಳೆದಿಟ್ಕೋಬೇಕು. ಮೂರರಿಂದ ನಾಲ್ಕು ಸರಿ ತೊಳಿಲೇಬೇಕು ಕಂಪಲ್ಸರಿ. ಆಗ ಮಾತ್ರ ಅದರಲ್ಲಿರೋ ಮಣ್ಣಂಶ ಎಲ್ಲ ಹೋಗುತ್ತೆ. ನಂತರ ಒಂದು ಬಾಣಲೆಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿರು ಕಾಳನ್ನು ಹಾಕಿ ಚೆನ್ನಾಗಿ ಹುರಿದಿಟ್ಕೋಬೇಕು. ಅಂದರೆ ಸ್ವಲ್ಪ ಒಂಬಣ್ಣ ಬರೋ ರೀತಿ ಅದನ್ನು ಚೆನ್ನಾಗಿ ಹುರಿದು ಒಂದು ಸೈಡ್ಗೆ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡಾದಮೇಲೆ ಅದನ್ನು ಕೂಡ ನಾವೇನು ಮಾಡಬೇಕು, ನೀರು ಹಾಕಿ ಅದನ್ನು ಕೂಡ ಕಾಳನ್ನ ತೊಳೆದು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಸೊಪ್ಪು ಮ ಸೊಪ್ಪನ್ನು ತೊಳೆದಿಟ್ಕೊಂಡ್ರಿ ಮತ್ತು ಹಸಿರು ಕಾಳನ್ನು ತೊಳೆದಿಟ್ಕೊಂಡಿದ್ದೀರ ಅಲ್ವಾ? ನಂತರ ಏನು ಮಾಡಬೇಕು ಅಂತಂದರೆ ಒಂದು ಬಾಣಲೆಯಲ್ಲಿ ನೀರನ್ನು ಕಾಯೋಕ್ಕಿಡಬೇಕು. ಆ ನೀರು ಚೆನ್ನಾಗಿ ಕಾದು ಬಿಸಿಯಾಗಿ ಕುದಿಯೋ ಸ್ಟೇಜಿಗೆ ಬಂದಾಗ ಮೆಂತ್ಯ ಸೊಪ್ಪನ್ನು ಹಾಕಿ ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು. ಒಂದು ಕುದಿ ಬಂದ ನಂತರ ಆ ಸೊಪ್ಪನ್ನು ನಾವು ಬಸ್ಕೋಬೇಕು. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ದಯವಿಟ್ಟು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಈಗ ಮೆಂತ್ಯ ಸೊಪ್ಪು ಬೆಂದಿದೆ, ಅದನ್ನು ನಾವು ಬಸ್ಕೊಳ್ಳೋಣ ಒಂದು ಪಾತ್ರೆಗೆ. ಆ ಕಡೆ ಹೆಸರು ಕಾಳು ರೆಡಿ, ಈ ಕಡೆ ಸೊಪ್ಪು ರೆಡಿ ಆಯಿತು. ನೆಕ್ಸ್ಟು ಒಂದು ಬಾ ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಣ್ಣಗೆ ಹಚ್ಚಿದ ಸಣ್ಣ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಚೆನ್ನಾಗಿ ಹೊಂಬಣ್ಣ ಬರೋ ರೀತಿ ಫ್ರೈ ಮಾಡ್ಕೋಬೇಕು. ಒಂಬಣ್ಣ ಬರೋ ಒಂಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರೋಂಥ ಸೊಪ್ಪು ಮತ್ತು ಹೆಸರು ಕಾಳನ್ನು ಹಾಕಿ ಚೆನ್ನಾಗಿ ಏನು ಮಾಡಬೇಕು, ಹೆಸರು ಕಾಳು ಮತ್ತು ಸೊಪ್ಪು ಎರಡನ್ನೂ ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡ್ರಿ ಅಲ್ವಾ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾವೇನು ಮಾಡಬೇಕಪ್ಪ ಈಗ ಅಂತಂದರೆ ಸ್ವಲ್ಪ ಒಂದು ಅರ್ಧ ಲೋಟ ಅಷ್ಟು ನೀರನ್ನು ಹಾಕಬೇಕು. ಒಂದು ಅರ್ಧ ಲೋಟ ನೀರು ಹಾಕಿದ್ಮೇಲೆ ಖಾರದ ಪುಡಿ ಅಥವಾ ಸಾಂಬಾರು ಪೌಡಿನ ಆ ಸಾ ನೀರಿಗೆ ಹಾಕಿದಾಗ ಅದು ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ಅದು ಕುದಿ ಬಂದ ನಂತರ ಅದು ಬೆಂದಿರುತ್ತೆ, ಗೊತ್ತಾಗುತ್ತೆ ನಿಮಗೆ ಸೊಪ್ಪು ಮತ್ತು ಕಾಳನ್ನು ಮುಟ್ಟು ನೋಡಿದಾಗ ಅದು ಬೆಂದಿದೆ ಅಂತ. ನಂತರ ಏನು ಮಾಡಬೇಕು ಅಂತಂದರೆ ಚೆನ್ನಾಗೆಲ್ಲ ಕುದಿದ ಮೇಲೆ ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಲು ಹಾಕಿ, ಹಾಲು ನಿಮ್ಗೆ ಎಷ್ಟು ಕನ್ಸಿಂಟ್ ಏನು ಎಷ್ಟು ನಿಮಗೆ ಸಾಂಬಾರು ಅಳತೆ ಬೇಕೋ ಆ ಅಳತೆ ನೋಡಿಕೊಂಡು ನೀವು ಹಾಲನ್ನು ಹಾಕಬೇಕಾಗತ್ತೆ. ನಿಮಗೆ ಉಪ್ಪು ಸಾಂಬಾರು ಎಷ್ಟು ಜನಕ್ಕೆ ಬೇಕೋ ನೋಡಿಕೊಂಡು ನಾವು ಹಾಲು ಹಾಕ್ಕೋಬೇಕಾಗತ್ತೆ. ಹಾಲು ಹಾಕಿ ಅದು ಚೆನ್ನಾಗಿ ಕುದಿದ ಮೇಲೆ ಒಂದೇ ಒಂದು ಕುದಿ ಬಂದರೆ ಸಾಕು. ಅದು ಕುದಿದಾಗ ಮೆಂತ್ಯ ಸೊಪ್ಪಿನ ಉಪ್ಪು ಸಾಂಬಾರು ರೆಡಿ. ಈಗ ಅದನ್ನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಮುದ್ದೆ ಜೊತೆ ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ ಅಂತ ಹೇಳ್ತಾ ಮೆಂತ್ಯ ಸೊಪ್ಪಿನ ಉಪ್ಪು ಸಾಂಬಾರು ಮಾಡೋದು ಹೇಗೆ ಅಂತ ನಾವು ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ ಅಲ್ವಾ ಫ್ರೆಂಡ್ಸ್. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.